Phone Pay, Google Pay ಎಲ್ಲ UPI ಬಳಕೆದಾರರಿಗೆ ಬಿಗ್ ಶಾಕ್ ಅಂತಾನೆ ಹೇಳಬಹುದು. ಆಗಸ್ಟ್ 1ರಿಂದ 5 ಹೊಸ ರೂಲ್ಸ್ಗಳು ಜಾರಿ ಆಗುತ್ತಿದೆ. ಬೇರೆಯವರಿಗೆ ಹಣ ಹೋಗಲ್ಲ, ಬ್ಯಾಲೆನ್ಸ್ ತೋರ್ಸಲ್ಲ. ಏನಿದು ರೂಲ್ಸ್ಗಳು, ಏನೆಲ್ಲ ಬದಲಾವಣೆಗಳಾಗ್ತಿದೆ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ Phone Pay, ಗೂಗಲ್ ಪೇಯನ್ನು ಬಳಸ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನೀವು ಯಾವ UPIಯನ್ನು ಬಳಸ್ತಿದ್ರೆ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.
ದೇಶದ ಎಲ್ಲ UPI ಬಳಕೆದಾರರಿಗೆ National Payment Corporation of India ಅಂದರೆ NPCIನಿಂದ ಬಿಗ್ ಶಾಕ್ ಕಾದಿದೆ. ಇದೇ ಆಗಸ್ಟ್ 1ರಿಂದ 5 ಹೊಸ ನಿಯಮಗಳು ಜಾರಿ. ನಿಮ್ಮ ಬಳಿ ಯಾವುದೇ UPI ಬಳಕೆ ಮಾಡುತ್ತಿರುವ Phone Pay, Google Pay, Paytm, Bharat Pay, Amazon Pay ಹೀಗೆ ಯಾವುದೇ UPI ಬಳಕೆ ಮಾಡುತ್ತಿರುವ ದೇಶದ ಎಲ್ಲ UPI ಬಳಕೆದಾರರಿಗೆ ನ್ಯಾಷನಲ್ ಪೇಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಎಲ್ಲ ಬಳಕೆದಾರರಿಗೆ 5 ಹೊಸ ರೂಲ್ಸ್ ಜಾರಿಗೊಳಿಸಲಾಗ್ತಾ ಇದ್ದು, ಪ್ರತಿಯೊಬ್ಬ ಗ್ರಾಹಕರು ತಪ್ಪದೇ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ ಹಾಗೂ ಕೊನೆಯವರೆಗೂ ನೋಡಿ. ನಿಮ್ಮ ಮೊಬೈಲ್ನಲ್ಲಿ ಈಗಾಗಲೇ ಯಾವುದೇ UPI ಬಳಕೆ ಮಾಡ್ತಾ ಇದ್ರೆ ತಪ್ಪದೇ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಹೊಸ ನಿಯಮಗಳನ್ನು ತಿಳಿದುಕೊಳ್ಳಿ. ಇಲ್ಲ ಅಂದ್ರೆ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ. ಆಗಸ್ಟ್ 1ರಿಂದ ಯಾರಿಗೂ ಹಣ ಹಾಕಿದ್ರೆ ಹೋಗೋದಿಲ್ಲ ಅಥವಾ ನಿಮ್ಮ ಅಕೌಂಟ್ ಫ್ರೀಸ್ ಆಗಬಹುದು ಅಥವಾ ಯಾರಾದರೂ ನಿಮ್ಮ ಹಣ ಕಳಿಸಿದ್ರು ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರು ನಿಮ್ಮ ಬ್ಯಾಲೆನ್ಸ್ ತೋರಿಸೋದಿಲ್ಲ. ಹೀಗೆ ಇನ್ನೂ ಕೂಡ ನಾನಾ ಸಮಸ್ಯೆ ಎದುರಾಗಬಹುದು. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. Phone Pay, ಗೂಗಲ್ ಪೇ ಮತ್ತು Paytm ಸೇರಿದಂತೆ ಎಲ್ಲ UPI ಪ್ಲಾಟ್ಫಾರ್ಮ್ಗಳ ಮೇಲೆ ಪರಿಣಾಮ ಬೀರಲಿರುವ ಬ್ಯಾಲೆನ್ಸ್ ಚೆಕ್ ಮಿತಿ. ಪ್ರಸ್ತುತ ಅನಿಯಮಿತ ಬ್ಯಾಲೆನ್ಸ್ ಚೆಕ್ ಪರಿಶೀಲಿಸಲು ಅವಕಾಶ. ಹೊಸ ನಿಯಮ, ದಿನಕ್ಕೆ ಕೇವಲ 50 ಬಾರಿ ಮಾತ್ರ ಬ್ಯಾಲೆನ್ಸ್ ಪರಿಶೀಲಿಸಲು ಅವಕಾಶ. ಉದ್ದೇಶ ಸರ್ವರ್ ಲೋಡ್ ಕಡಿಮೆ ಮಾಡಿ ವ್ಯವಸ್ಥೆಯ ವೇಗವರ್ಧನೆ. ವಹಿವಾಟು ಅಲರ್ಟ್ ಸಂದೇಶಗಳು. ಪ್ರಸ್ತುತ ಪ್ರತಿ ವಹಿವಾಟಿಗೂ SMS alert. ಹೊಸ ನಿಯಮ, ದಿನಕ್ಕೆ 25 ವಹಿವಾಟುಗಳಿಗೆ ಮಾತ್ರ ಸಂದೇಶ. ಪರಿಣಾಮ, ಹೆಚ್ಚಿನ ವಹಿವಾಟು ನಡೆಸುವ ವ್ಯಾಪಾರಿಗಳು ವಿವರಗಳನ್ನು ಅಪ್ಲಿಕೇಶನ್ನಲ್ಲಿ ಪರಿಶೀಲಿಸಬೇಕಾಗುತ್ತೆ. ಸ್ವಯಂ ಪಾವತಿ ನಿಯಂತ್ರಣ, NPI ಚಂದಾದಾರಿಕೆ ಮತ್ತು ಇತರೆ ಆಟೋ ಡೆಬಿಟ್ ಪಾವತಿಗಳು ಆಫ್ ಪೀಕ್ ಸಮಯದಲ್ಲಿ ಮಾತ್ರ ಪ್ರಕ್ರಿಯೆಗೊಳ್ಳುತ್ತೆ. ಉದ್ದೇಶ ಪೀಕ್ ಅವಧಿಯಲ್ಲಿ ಸರ್ವರ್ ಲೋಡ್ ಕಡಿಮೆ ಮಾಡೋದು. ಪಾವತಿ ಸ್ಥಿತಿ ಪರಿಶೀಲನೆ. ಹೊಸ ನಿಯಮ, 90 ಸೆಕೆಂಡ್ ಅವಧಿಯಲ್ಲಿ ಕೇವಲ 3 ಬಾರಿ ಮಾತ್ರ ಪಾವತಿ ಸ್ಥಿತಿ ಪರಿಶೀಲಿಸಬಹುದು. ಪ್ರಸ್ತುತ ಅನಿಯಮಿತ ಪರಿಶೀಲನೆಗಳು. ಬದಲಾವಣೆಗಳ ಹಿನ್ನೆಲೆ UPI ವ್ಯವಸ್ಥೆಯಲ್ಲಿ ದಿನನಿತ್ಯ 40 ಕೋಟಿಗೂ ಹೆಚ್ಚು ವಹಿವಾಟುಗಳು ನಡೆಸುತ್ತಿರುವ ಸಂದರ್ಭದಲ್ಲಿ ಸಿಸ್ಟಮ್ ಸ್ಥಿರತೆ ಮತ್ತು ವೇಗವನ್ನು ಕಾಪಾಡಿಕೊಳ್ಳುವುದು ಈ ನಿಯಮಗಳ ಮುಖ್ಯ ಉದ್ದೇಶವಾಗಿದೆ. NPCI ಅಧಿಕೃತ ಹೇಳಿದಂತೆ, ಸರ್ವರ್ ಲೋಡ್ ಕಡಿಮೆ ಮಾಡುವ ಮೂಲಕ ನಾವು ಎಲ್ಲ ಬಳಕೆದಾರರಿಗೆ ಹೆಚ್ಚು ಸುಗಮವಾಗುವ ಅನುಭವ ನೀಡಲು ಪ್ರಯತ್ನಿಸುತ್ತಿದ್ದೇವೆ ಅಂತ ಅಧಿಕೃತರು ತಿಳಿಸಿದ್ದಾರೆ. ಬಳಕೆದಾರರಿಗೆ ಸಲಹೆಗಳು: ನಿಮ್ಮ ದೈನಂದಿನ ಬ್ಯಾಲೆನ್ಸ್ ಚೆಕ್ ಅಥವಾ ಈ ಅಭ್ಯಾಸವನ್ನ ಪರಿಶೀಲಿಸಿ. ಸಾಮಾನ್ಯ ವಹಿವಾಟುಗಳಿಗೆ ಅಪ್ಲಿಕೇಶನ್ ನೋಟಿಫಿಕೇಶನ್ಗಳನ್ನು ಅವಲಂಬಿಸಿ. ಮುಖ್ಯ ಪಾವತಿಗಳಿಗೆ ಪೀಕ್ ಅವಧಿ ತಪ್ಪಿಸಿ. ಪಾವತಿ ಸ್ಥಿತಿ ಪರಿಶೀಲನೆಗೆ 90 ಸೆಕೆಂಡ್ ನಿಯಮವನ್ನು ನೆನಪಿನಲ್ಲಿ ಇಡಿ. ಭವಿಷ್ಯದ ನಿರೀಕ್ಷೆಗಳು: ಡಿಜಿಟಲ್ ಪಾವತಿ ತಜ್ಞರು ಹೇಳುವಂತೆ, ಈ ಬದಲಾವಣೆಗಳು ಆರಂಭದಲ್ಲಿ ಸ್ವಲ್ಪ ಅಸೌಕರ್ಯವೆನಿಸಿದರೂ ದೀರ್ಘಕಾಲದಲ್ಲಿ UPI ವ್ಯವಸ್ಥೆಯ ಸಾಮರ್ಥ್ಯ ಮತ್ತು ಸುರಕ್ಷತೆಗೆ ಉತ್ತಮವಾಗಿದೆ.
ನೋಡ್ದಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಇನ್ಫಾರ್ಮೇಷನ್ ತಲುಪಲಿ. ಹಾಗೆ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಯಾವ ಅಪ್ಲಿಕೇಶನನ್ನು ಯೂಸ್ ಮಾಡ್ತಿದ್ದೀರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.